ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಒಂದು ಜಾತ್ರೆಗೆ ಬಂದಿದ್ದೀನಿ. ನಿಮ್ಗೆಲ್ಲ ಒಂದು ಜಾತ್ರೆ ತೋರಿಸ್ಬೇಕಂದ್ಬಿಟ್ಟು ಬಂದಿದ್ದೀನಿ. ಅದು ಯಾವ ಜಾತ್ರೆ ಅಂತ ನಿಮ್ಗೆ ತೋರ್ಸ್ಕೊಡ್ತೀನಿ. ತೋರ್ಸ್ಕೊಡಿ ಮುಂಚೆ ಸ್ವಲ್ಪ ಡೀಟೇಲ್ ಇದೆಲ್ಲ ತೋರ್ಸಪ್ಪ. ಸ್ನೇಹಿತರೆ, ಮುಸ್ಸಂಜೆ ಟೈಮಲ್ಲಿ ಎಲ್ಲಾರನ್ನೂ ಇಡೀ ತೋರ್ಸೋಣಂತ ನಾನು ಯೂಟ್ಯೂಬ್ಗೋಸ್ಕರ ಬಂದಿದ್ದೀನಿ. ನನ್ನ ಸ್ನೇಹಿತರುಗಳನ್ನ, ಪ್ರಾಣ ಸ್ನೇಹಿತರುಗಳನ್ನೆಲ್ಲ. ಹಾಗೆ ಒಂದು ನಲ್ವ ನಾಲ್ಕು ಸೆಕೆಂಡ್ ಒಂದು ವಿಡಿಯೋ ತೋರಿಸ್ತಾ ಇರ್ತೀನಿ ನಿಮಗೆ. ವಿಡಿಯೋನ ಕ್ಲಿಕ್ ಮಾಡಿದ್ರೆ ನೋಡ್ತಾ ಇರ್ರಿ, ವಿಡಿಯೋನ ಹಂಗೆ ನೋಡ್ತಾ ಇರಿ ಸ್ನೇಹಿತರೆ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ. ನಾಲ್ಕು ಸೆಕೆಂಡ್ ಒಂದು ವಿಡಿಯೋ ಕೊಡ್ತೀನಿ ನಿಮ್ಗೆ ನಾನು. ಕ್ಲಿಕ್ ಮಾಡಿದ್ರೆ ನೋಡಿ ನಿಮಗೆ ಒಳ್ಳೊಳ್ಳೆ ನೋಡಿ ಕಲರ್ ಕಲರು ಯಾವ ಕಡೆ ನೋಡ್ತೀರಾ ಸ್ನೇಹಿತರೆ. ಜಾತ್ರೆ ಯಾವ್ದಂತ ನಿಮ್ಗೆ ಹೆಸರು ಹೇಳಿ ಲಾಸ್ಟಲ್ಲಿ ಕೊಡ್ತೀನಿ ನಾನು ನಿಮ್ಗೆ ಹೆಸರ. ಯಾರೇ ಆಗ್ಲಿ ಸ್ನೇಹಿತರೆ, ಜಾತ್ರೆಗೆ ಬಂದಿರಾ, ಜಾತ್ರೆ ಮಾಡ್ಕೊಂಡು ಸಂತೋಷವಾಗಿ ಹೋಗಿ. ಯಾವುದೇ ಒಂದು ಯಾರಿಗೆ ಆಗ್ಲಿ ತೊಂದರೆ ಕೊಡ್ಬೇಡ್ರಿ. ನೋಡಿ ಸ್ನೇಹಿತರೆ, ಮಕ್ಕಳ ಆಟಕ್ಕೆ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಬಂದವ್ರೆ. ಈ ಕಡೆ ತೋರಿಸ್ತೀನಿ ನೋಡಿ ನಿಮ್ಗೆ. ಸಾಯಂಕಾಲ ಟೈಮ್ ಬರ್ಬೇಕಿತ್ತು, ಸಾಯಂಕಾಲನೇ ಜಾತ್ರೆ ಇದು ನಡೆಯೋದು ಜಾಸ್ತಿ ಇದು. ಒಂದೊಂದು ವಿಡಿಯೋ ನಿಮ್ಗೆ ಕುತೂಹಲ ಇರ್ಬೇಕು, ಆ ಥರದ ಒಂದು ವಿಡಿಯೋ ಕೊಡ್ತಾ ಇದ್ದೀನಿ ನಿಮ್ಗೆ ನಾನು. ನೋಡಿ, ಮಕ್ಳಿಗೋಸ್ಕರ ಎಷ್ಟು ಎಕ್ಸಾಮಿಷನ್ ಯಾವ ಥರ ಬಂದಾರ ಪ್ರತಿಯೊಬ್ರು ಮಕ್ಳಿಗೆ ಆಟಕ್ಕೆ ಬೇಜಾರಾಗ್ಬಾರ್ದು ಅಂದ್ಬಿಟ್ಟು. ನೋಡಿ ಈ ಕಡೆ ನೋಡ್ರಿ, ಉಯ್ಯಾಲೆ ಮಧ್ಯದಲ್ಲಿ ಪ್ಲೇನ್ ಪ್ಲೇನ್ಗಳು ಮಾಡೋರು ನೋಡಿ ಸ್ನೇಹಿತರ. ನೋಡಿ ಮಕ್ಳಿಗೆ ಒಬ್ಬೊಬ್ರು ಮಕ್ಳುಗಳು ಯಾವ ತರ ಮಾಡವ್ರೆ ಅನ್ನೋದು. ಉಯ್ಯಾಲೆ ಅಂದ್ಬಿಟ್ಟು ನೋಡಿ ಇದು. ಈ ಜಾತ್ರೆ ಬಂದ್ಬಿಟ್ಟು ಸ್ನೇಹಿತರೆ ಚಿಕ್ಕ ತಿರುಪತಿ ಅಂತಾನೆ ಹೆಸರುವಾಸಿ ಆಗಿದೆ. ಸಾಯಂಕಾಲ ಟೈಮು ಜಾಸ್ತಿ, ಮಧ್ಯಾಹ್ನ ಬಿಸಿಲಿಂದ ಜನ ಜಾಸ್ತಿ ಬರ್ಲಿಲ್ಲ, ಸಾಯಂಕಾಲ ಟೈಮೇ ಜಾಸ್ತಿ ನಡೆಯೋದು ಇದು. ಒಂದೊಂದು ಅಂಗಡಿನೂ ಕುತೂಹಲಕಾರಿ ಆಗವೆ. ವಿಷಯ ನಾನು ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಇವಾಗ. ಬನ್ನಿ ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಬೋಂಡಾ ಪಕೋಡ ವಿಶೇಷ ಇಲ್ಲಿ ಜಾಸ್ತಿ ಬಿಸಿ ಬಿಸಿ. ಬಿಸಿಲಿಗೆ ಕಲ್ಲಾಗಿ ದಾವಿಗೆ ಒಳ್ಳೇದು.
ಏ ಏ ಮೇಲೆ.
ರಂಗೋಲೆ ಪ್ರಿಯ ರಂಗೋಲೆ ಚಿತ್ರ ಬಿಡಿಸೋಂತ ರಂಗೋಲೆ ಸಾಮಾನ್ ತಂದವ್ರು ನೋಡಿ. ಯಾವುದೇ ಜಾತ್ರೆ ಆಗಲಿ ಸ್ನೇಹಿತರೆ, ಜನ ಬಂದೇ ಬರ್ತಾರೆ. ಯಾಕೆಂದ್ರೆ ವೆಹಿಕಲ್ಗಳು ಎಲ್ಲ ಜಾಸ್ತಿ ಇವೆ ನೋಡಿ. ಇವ್ರು ನೋಡಿ ಸ್ನೇಹಿತರು ನೋಡಿ ಫೋಟೋ ತಗೋತಾವ್ರೆ, ಈ ಥರ ತಗೋತಾವ್ರೆ. ಸ್ನೇಹಿತರೆ, ನಾನು ಹೇಳೋದು ಒಂದು ಜಾತ್ರೆ ಬರಬೇಕು, ಫ್ಯಾಮಿಲಿ ಸಮೇತ ಬರಬೇಕು, ಜಾತ್ರೆ ಮಾಡ್ಕೊಂಡು ಹೋಯ್ತಾ ಇರಬೇಕು. ಯಾವುದೇ ಜಾತ್ರೆಯಲ್ಲಾಗಲಿ ಏನು ತೊಂದರೆ ಮಾಡಬಾರ್ದು ಬೇರೆಯವ್ರಿಗೆ. ಅದೇ ನಮ್ಮದು ಇದು ಹೇಳೋದು. ಯಾವಾಗ್ಲೂ ಕಳ್ತನ ಇರ್ತವೆ, ಅದೆಲ್ಲ ಮೈ ಮೇಲೆ ಎಚ್ಚರಿಕೆ ಇರಬೇಕು ಯಾರೇ ಆಗಲಿ, ಬೇರೆಯವ್ರಿಗೆ ತೊಂದರೆ ಕೊಡ್ಬಾರ್ದು ಅಂತ ನಾನು ಹೇಳೋದು. ಇನ್ನೂ ಸಾನೆ ದೂರ ಆದ ತಲುಪಬೇಕಾದ್ರೆ ದೇವಸ್ಥಾನ ನಾವು ಹೆಚ್ಚು ಕಮ್ಮಿ ಒಂದು ಕಿಲೋಮೀಟ್ರಿಂದ ಬರಬೇಕು. ಜನ ಮರಳೋ ಜಾತ್ರೆ ಮರಳೋ ಅಂತಾರಲ್ಲ, ಆ ಥರ ಸಾಯಂಕಾಲ ಆದಂಗೆಲ್ಲ ಜಾಸ್ತಿ ಜನ ಸೇರ್ತಾ ಇರ್ತಾರೆ. ಕಬ್ಬಿನಲ್ಲೇ ಜಾಸ್ತಿ ಸ್ನೇಹಿತರೆ, ಯಾಕೆಂದ್ರೆ ಬೇಸಿಗೆ ಬಿಸಿಲು ತಂಪು ಮಾಡೋಕ್ಕೋಸ್ಕರ ಕಬ್ಬಿನ ಹಾಲುಗಳನ್ನ ಜಾಸ್ತಿ ಮಾಡ್ಕವ್ರೆ. ಸ್ವೀಟ್ಗಳಂತೂ ಸ್ನೇಹಿತರೆ ವೆರೈಟಿ ವೆರೈಟಿ ಸ್ವೀಟ್ಗಳು ಬಂದವ್ರೆ ತಂದವ್ರೆ. ಸ್ವೀಟ್ಗಳನ್ನ ಯಾವ ಥರ ಜೋಡ್ಸವ್ರೆ ಅಂತ ನೋಡಿ. ಅಲ್ಲಂತ ನೋಡಿ ಸ್ನೇಹಿತರೆ, ಸ್ವೀಟ್ಗಳನ್ನೆಲ್ಲ ಯಾವ ಥರ ಜೋಡ್ಸವ್ರೆ ಅಂತ ನೋಡಿ ನೀವು. ದರ್ಶನ ಮಾಡಿ ಹೋಯ್ತಾ ಇದ್ದೀನಿ ದೇವ್ರ ದರ್ಶನ. ದರ್ಶನ ಮಾಡಾದ್ಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ ನನ್ನ ಸ್ನೇಹಿತರೆ.